ಮುಂದುವರೆದಿದೆ. ಶಾಸಕರ ದೂರನ್ನ ಮುಂದಿಟ್ಕೊಂಡು ಸುರ್ಜೇವಾಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿನ್ನೆ ಒಂದಷ್ಟು ಜನ ಸಚಿವರಿಗೆ ಕ್ಲಾಸ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಾಸಕರ ಆರೋಪಗಳಿಗೆ ಉತ್ತರ ಕೇಳ್ತಾ ಇದ್ದಾರೆ Randeep Singh Surjewala. ಶಾಸಕರ ಯಾವುದೇ ಪತ್ರಗಳಿಗೂ ಕೂಡ ಮಾನ್ಯತೆ ನೀಡ್ತಾ ಇಲ್ವಂತೆ, ನೀವು ಯಾವ ಕೆಲಸಗಳನ್ನು ಕೂಡ ಮಾಡ್ಕೊಡ್ತಾ ಇಲ್ವಂತೆ ಅಂತ ಏನು ದೂರುಗಳು ಬಂದಿದ್ವು, ಆ ಪ್ರಶ್ನೆಗಳಿಗೆ ಸಚಿವರು ಈಗ ತಬ್ಬಿಬ್ಬಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ಮುಂದೆ ಇಂತಹ ಸಮಸ್ಯೆಗಳನ್ನ ಈ ಕೆಲಸ ಮಾಡ್ಕೊಡಲ್ಲ, ಆ ಕೆಲಸ ಮಾಡ್ಕೊಡಲ್ಲ ಅಂತ ಹೇಳಿದ್ರೆ ಸುಮ್ನಿರಲ್ಲ ಅಂತ ಸಚಿವರಾದ ಸುರೇಶ್ ಜಮೀರ್ ಸುರ್ಜೇವಾಲಾಗೆ ಭರವಸೆ ಕೊಟ್ಟಿದ್ದಾರಂತೆ. ಇಲ್ಲ, ಸಚಿವರು ಶಾಸಕರು ಯಾರೇ ನಮ್ಮ ಹತ್ರ ಬಂದ್ರು ಅವರ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದಾರಂತೆ. ಕಳೆದ ಕೆಲವು ದಿನಗಳಿಂದ ಕಾಂಗ್ರೆಸ್ ಹೈಕಮಾಂಡ್ ಆದೇಶದ ಮೇರೆಗೆ Randeep Singh Surjewala ಬೆಂಗಳೂರಿಗೆ ಬಂದು ಇಲ್ಲಿ ಶಾಸಕರನ್ನ ಮಾತನಾಡಿ ಅಸಮಾಧಾನ ತಿಳಿಗೊಳಿಸುವ ಕೆಲಸ ಮಾಡಿದ್ರು. ಇದೀಗ ಮತ್ತೆ ಕೆಲಸ ಮಾಡದ ಸಚಿವರುಗಳ ಮೌಲ್ಯಮಾಪನ ಆಗಬೇಕು ಅನ್ನುವಂತ ಒಂದು ವಾದ ಕೂಡ ಕೇಳಿಬಂದಿತ್ತು. ಆ ಹಿನ್ನೆಲೆಯಲ್ಲಿ ಸುರ್ಜೇವಾಲ ಒಂದಷ್ಟು ಜನ ಸಚಿವರುಗಳನ್ನ ಕರೆಸಿ ಮಾತನಾಡ್ತಾ ಇದ್ದಾರೆ. ಸಚಿವರುಗಳಿಗೆ ಈ ಶಾಸಕರು ಏನ್ ಪ್ರಶ್ನೆ ಕೇಳಿದ್ದಲ್ಲ, ಇವ್ರು ಕೆಲಸ ಮಾಡ್ಕೊಡಲ್ಲ ಅಥವಾ ಸ್ಪಂದನೆನೇ ಇಲ್ಲ ಅಂತ ಆ ಎಲ್ಲ ಪ್ರಶ್ನೆಗಳನ್ನ ಒಡ್ಡುತ್ತಾ ಇದ್ದಾರೆ. ಅದಕ್ಕೆ ಸಚಿವರುಗಳು ತಬ್ಬಿಬ್ಬಾಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಕಾಂಗ್ರೆಸ್ನಲ್ಲಿ ಎಲ್ಲ ನೆಟ್ಟಿಗೆ ಮಾಡೋ ರಿಪೇರಿ ಕೆಲಸ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ, ಅದ್ರ ಜೊತೆಗೆ ಒಳಗಿನ ಆ ಕೋಲ್ಡ್ ವಾರ್ ಬಣ ರಾಜಕೀಯ ಇನ್ನೂ ಹಾಗೆ ಉಳಿದಿದ್ಯಾ ಅನ್ನುವಂತ ಪ್ರಶ್ನೆ ಕೂಡ ಹೇಳ್ತಾ ಇದೆ. ಸುರ್ಜೇವಾಲ ಅವರಿಂದ ಮಂತ್ರಿಗಳ ಮೌಲ್ಯಮಾಪನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತ ಮುಂದುವರೆದಿದೆ. ಶಾಸಕರ ದೂರನ್ನ ಮುಂದಿಟ್ಕೊಂಡು ಸುರ್ಜೇವಾಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿನ್ನೆ ಒಂದಷ್ಟು ಜನ ಸಚಿವರಿಗೆ ಕ್ಲಾಸ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಾಸಕರ ಆರೋಪಗಳಿಗೆ ಉತ್ತರ ಕೇಳ್ತಾ ಇದ್ದಾರೆ Randeep Singh Surjewala. ಶಾಸಕರ ಯಾವುದೇ ಪತ್ರಗಳಿಗೂ ಕೂಡ ಮಾನ್ಯತೆ ನೀಡ್ತಾ ಇಲ್ವಂತೆ, ನೀವು ಯಾವ ಕೆಲಸಗಳನ್ನು ಕೂಡ ಮಾಡ್ಕೊಡ್ತಾ ಇಲ್ವಂತೆ ಅಂತ ಏನು ದೂರುಗಳು ಬಂದಿದ್ವು, ಆ ಪ್ರಶ್ನೆಗಳಿಗೆ ಸಚಿವರು ಈಗ ತಬ್ಬಿಬ್ಬಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ಮುಂದೆ ಇಂತಹ ಸಮಸ್ಯೆಗಳನ್ನ ಈ ಕೆಲಸ ಮಾಡ್ಕೊಡಲ್ಲ, ಆ ಕೆಲಸ ಮಾಡ್ಕೊಡಲ್ಲ ಅಂತ ಹೇಳಿದ್ರೆ ಸುಮ್ನಿರಲ್ಲ ಅಂತ ಸಚಿವರಾದ ಸುರೇಶ್ ಜಮೀರ್ ಸುರ್ಜೇವಾಲಾಗೆ ಭರವಸೆ ಕೊಟ್ಟಿದ್ದಾರಂತೆ. ಇಲ್ಲ, ಸಚಿವರು ಶಾಸಕರು ಯಾರೇ ನಮ್ಮ ಹತ್ರ ಬಂದ್ರು ಅವರ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದಾರಂತೆ. ಕಳೆದ ಕೆಲವು ದಿನಗಳಿಂದ ಕಾಂಗ್ರೆಸ್ ಹೈಕಮಾಂಡ್ ಆದೇಶದ ಮೇರೆಗೆ Randeep Singh Surjewala ಬೆಂಗಳೂರಿಗೆ ಬಂದು ಇಲ್ಲಿ ಶಾಸಕರನ್ನ ಮಾತನಾಡಿ ಅಸಮಾಧಾನ ತಿಳಿಗೊಳಿಸುವ ಕೆಲಸ ಮಾಡಿದ್ರು. ಇದೀಗ ಮತ್ತೆ ಕೆಲಸ ಮಾಡದ ಸಚಿವರುಗಳ ಮೌಲ್ಯಮಾಪನ ಆಗಬೇಕು ಅನ್ನುವಂತ ಒಂದು ವಾದ ಕೂಡ ಕೇಳಿಬಂದಿತ್ತು. ಆ ಹಿನ್ನೆಲೆಯಲ್ಲಿ ಸುರ್ಜೇವಾಲ ಒಂದಷ್ಟು ಜನ ಸಚಿವರುಗಳನ್ನ ಕರೆಸಿ ಮಾತನಾಡ್ತಾ ಇದ್ದಾರೆ. ಸಚಿವರುಗಳಿಗೆ ಈ ಶಾಸಕರು ಏನ್ ಪ್ರಶ್ನೆ ಕೇಳಿದ್ದಲ್ಲ, ಇವ್ರು ಕೆಲಸ ಮಾಡ್ಕೊಡಲ್ಲ ಅಥವಾ ಸ್ಪಂದನೆನೇ ಇಲ್ಲ ಅಂತ ಆ ಎಲ್ಲ ಪ್ರಶ್ನೆಗಳನ್ನ ಒಡ್ಡುತ್ತಾ ಇದ್ದಾರೆ. ಅದಕ್ಕೆ ಸಚಿವರುಗಳು ತಬ್ಬಿಬ್ಬಾಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಕಾಂಗ್ರೆಸ್ನಲ್ಲಿ ಎಲ್ಲ ನೆಟ್ಟಿಗೆ ಮಾಡೋ ರಿಪೇರಿ ಕೆಲಸ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ, ಅದ್ರ ಜೊತೆಗೆ ಒಳಗಿನ ಆ ಕೋಲ್ಡ್ ವಾರ್ ಬಣ ರಾಜಕೀಯ ಇನ್ನೂ ಹಾಗೆ ಉಳಿದಿದ್ಯಾ ಅನ್ನುವಂತ ಪ್ರಶ್ನೆ ಕೂಡ ಹೇಳ್ತಾ ಇದೆ.
ಸುರ್ಜೇವಾಲ ಅವರಿಂದ ಮಂತ್ರಿಗಳ ಮೌಲ್ಯಮಾಪನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತ ಮುಂದುವರೆದಿದೆ. ಶಾಸಕರ ದೂರನ್ನ ಮುಂದಿಟ್ಕೊಂಡು ಸುರ್ಜೇವಾಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿನ್ನೆ ಒಂದಷ್ಟು ಜನ ಸಚಿವರಿಗೆ ಕ್ಲಾಸ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಾಸಕರ ಆರೋಪಗಳಿಗೆ ಉತ್ತರ ಕೇಳ್ತಾ ಇದ್ದಾರೆ Randeep Singh Surjewala. ಶಾಸಕರ ಯಾವುದೇ ಪತ್ರಗಳಿಗೂ ಕೂಡ ಮಾನ್ಯತೆ ನೀಡ್ತಾ ಇಲ್ವಂತೆ, ನೀವು ಯಾವ ಕೆಲಸಗಳನ್ನು ಕೂಡ ಮಾಡ್ಕೊಡ್ತಾ ಇಲ್ವಂತೆ ಅಂತ ಏನು ದೂರುಗಳು ಬಂದಿದ್ವು, ಆ ಪ್ರಶ್ನೆಗಳಿಗೆ ಸಚಿವರು ಈಗ ತಬ್ಬಿಬ್ಬಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ಮುಂದೆ ಇಂತಹ ಸಮಸ್ಯೆಗಳನ್ನ ಈ ಕೆಲಸ ಮಾಡ್ಕೊಡಲ್ಲ, ಆ ಕೆಲಸ ಮಾಡ್ಕೊಡಲ್ಲ ಅಂತ ಹೇಳಿದ್ರೆ ಸುಮ್ನಿರಲ್ಲ ಅಂತ ಸಚಿವರಾದ ಸುರೇಶ್ ಜಮೀರ್ ಸುರ್ಜೇವಾಲಾಗೆ ಭರವಸೆ ಕೊಟ್ಟಿದ್ದಾರಂತೆ. ಇಲ್ಲ, ಸಚಿವರು ಶಾಸಕರು ಯಾರೇ ನಮ್ಮ ಹತ್ರ ಬಂದ್ರು ಅವರ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದಾರಂತೆ. ಕಳೆದ ಕೆಲವು ದಿನಗಳಿಂದ ಕಾಂಗ್ರೆಸ್ ಹೈಕಮಾಂಡ್ ಆದೇಶದ ಮೇರೆಗೆ Randeep Singh Surjewala ಬೆಂಗಳೂರಿಗೆ ಬಂದು ಇಲ್ಲಿ ಶಾಸಕರನ್ನ ಮಾತನಾಡಿ ಅಸಮಾಧಾನ ತಿಳಿಗೊಳಿಸುವ ಕೆಲಸ ಮಾಡಿದ್ರು. ಇದೀಗ ಮತ್ತೆ ಕೆಲಸ ಮಾಡದ ಸಚಿವರುಗಳ ಮೌಲ್ಯಮಾಪನ ಆಗಬೇಕು ಅನ್ನುವಂತ ಒಂದು ವಾದ ಕೂಡ ಕೇಳಿಬಂದಿತ್ತು. ಆ ಹಿನ್ನೆಲೆಯಲ್ಲಿ ಸುರ್ಜೇವಾಲ ಒಂದಷ್ಟು ಜನ ಸಚಿವರುಗಳನ್ನ ಕರೆಸಿ ಮಾತನಾಡ್ತಾ ಇದ್ದಾರೆ. ಸಚಿವರುಗಳಿಗೆ ಈ ಶಾಸಕರು ಏನ್ ಪ್ರಶ್ನೆ ಕೇಳಿದ್ದಲ್ಲ, ಇವ್ರು ಕೆಲಸ ಮಾಡ್ಕೊಡಲ್ಲ ಅಥವಾ ಸ್ಪಂದನೆನೇ ಇಲ್ಲ ಅಂತ ಆ ಎಲ್ಲ ಪ್ರಶ್ನೆಗಳನ್ನ ಒಡ್ಡುತ್ತಾ ಇದ್ದಾರೆ. ಅದಕ್ಕೆ ಸಚಿವರುಗಳು ತಬ್ಬಿಬ್ಬಾಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಕಾಂಗ್ರೆಸ್ನಲ್ಲಿ ಎಲ್ಲ ನೆಟ್ಟಿಗೆ ಮಾಡೋ ರಿಪೇರಿ ಕೆಲಸ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ, ಅದ್ರ ಜೊತೆಗೆ ಒಳಗಿನ ಆ ಕೋಲ್ಡ್ ವಾರ್ ಬಣ ರಾಜಕೀಯ ಇನ್ನೂ ಹಾಗೆ ಉಳಿದಿದ್ಯಾ ಅನ್ನುವಂತ ಪ್ರಶ್ನೆ ಕೂಡ ಹೇಳ್ತಾ ಇದೆ. ಸುರ್ಜೇವಾಲ ಅವರಿಂದ ಮಂತ್ರಿಗಳ ಮೌಲ್ಯಮಾಪನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತ ಮುಂದುವರೆದಿದೆ. ಶಾಸಕರ ದೂರನ್ನ ಮುಂದಿಟ್ಕೊಂಡು ಸುರ್ಜೇವಾಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿನ್ನೆ ಒಂದಷ್ಟು ಜನ ಸಚಿವರಿಗೆ ಕ್ಲಾಸ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಾಸಕರ ಆರೋಪಗಳಿಗೆ ಉತ್ತರ ಕೇಳ್ತಾ ಇದ್ದಾರೆ Randeep Singh Surjewala. ಶಾಸಕರ ಯಾವುದೇ ಪತ್ರಗಳಿಗೂ ಕೂಡ ಮಾನ್ಯತೆ ನೀಡ್ತಾ ಇಲ್ವಂತೆ, ನೀವು ಯಾವ ಕೆಲಸಗಳನ್ನು ಕೂಡ ಮಾಡ್ಕೊಡ್ತಾ ಇಲ್ವಂತೆ ಅಂತ ಏನು ದೂರುಗಳು ಬಂದಿದ್ವು, ಆ ಪ್ರಶ್ನೆಗಳಿಗೆ ಸಚಿವರು ಈಗ ತಬ್ಬಿಬ್ಬಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ಮುಂದೆ ಇಂತಹ ಸಮಸ್ಯೆಗಳನ್ನ ಈ ಕೆಲಸ ಮಾಡ್ಕೊಡಲ್ಲ, ಆ ಕೆಲಸ ಮಾಡ್ಕೊಡಲ್ಲ ಅಂತ ಹೇಳಿದ್ರೆ ಸುಮ್ನಿರಲ್ಲ ಅಂತ ಸಚಿವರಾದ ಸುರೇಶ್ ಜಮೀರ್ ಸುರ್ಜೇವಾಲಾಗೆ ಭರವಸೆ ಕೊಟ್ಟಿದ್ದಾರಂತೆ. ಇಲ್ಲ, ಸಚಿವರು ಶಾಸಕರು ಯಾರೇ ನಮ್ಮ ಹತ್ರ ಬಂದ್ರು ಅವರ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದಾರಂತೆ. ಕಳೆದ ಕೆಲವು ದಿನಗಳಿಂದ ಕಾಂಗ್ರೆಸ್ ಹೈಕಮಾಂಡ್ ಆದೇಶದ ಮೇರೆಗೆ Randeep Singh Surjewala ಬೆಂಗಳೂರಿಗೆ ಬಂದು ಇಲ್ಲಿ ಶಾಸಕರನ್ನ ಮಾತನಾಡಿ ಅಸಮಾಧಾನ ತಿಳಿಗೊಳಿಸುವ ಕೆಲಸ ಮಾಡಿದ್ರು. ಇದೀಗ ಮತ್ತೆ ಕೆಲಸ ಮಾಡದ ಸಚಿವರುಗಳ ಮೌಲ್ಯಮಾಪನ ಆಗಬೇಕು ಅನ್ನುವಂತ ಒಂದು ವಾದ ಕೂಡ ಕೇಳಿಬಂದಿತ್ತು. ಆ ಹಿನ್ನೆಲೆಯಲ್ಲಿ ಸುರ್ಜೇವಾಲ ಒಂದಷ್ಟು ಜನ ಸಚಿವರುಗಳನ್ನ ಕರೆಸಿ ಮಾತನಾಡ್ತಾ ಇದ್ದಾರೆ. ಸಚಿವರುಗಳಿಗೆ ಈ ಶಾಸಕರು ಏನ್ ಪ್ರಶ್ನೆ ಕೇಳಿದ್ದಲ್ಲ, ಇವ್ರು ಕೆಲಸ ಮಾಡ್ಕೊಡಲ್ಲ ಅಥವಾ ಸ್ಪಂದನೆನೇ ಇಲ್ಲ ಅಂತ ಆ ಎಲ್ಲ ಪ್ರಶ್ನೆಗಳನ್ನ ಒಡ್ಡುತ್ತಾ ಇದ್ದಾರೆ. ಅದಕ್ಕೆ ಸಚಿವರುಗಳು ತಬ್ಬಿಬ್ಬಾಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಕಾಂಗ್ರೆಸ್ನಲ್ಲಿ ಎಲ್ಲ ನೆಟ್ಟಿಗೆ ಮಾಡೋ ರಿಪೇರಿ ಕೆಲಸ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ, ಅದ್ರ ಜೊತೆಗೆ ಒಳಗಿನ ಆ ಕೋಲ್ಡ್ ವಾರ್ ಬಣ ರಾಜಕೀಯ ಇನ್ನೂ ಹಾಗೆ ಉಳಿದಿದ್ಯಾ ಅನ್ನುವಂತ ಪ್ರಶ್ನೆ ಕೂಡ ಹೇಳ್ತಾ ಇದೆ.
ಸುರ್ಜೇವಾಲ ಅವರಿಂದ ಮಂತ್ರಿಗಳ ಮೌಲ್ಯಮಾಪನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತ ಮುಂದುವರೆದಿದೆ. ಶಾಸಕರ ದೂರನ್ನ ಮುಂದಿಟ್ಕೊಂಡು ಸುರ್ಜೇವಾಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿನ್ನೆ ಒಂದಷ್ಟು ಜನ ಸಚಿವರಿಗೆ ಕ್ಲಾಸ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಾಸಕರ ಆರೋಪಗಳಿಗೆ ಉತ್ತರ ಕೇಳ್ತಾ ಇದ್ದಾರೆ Randeep Singh Surjewala. ಶಾಸಕರ ಯಾವುದೇ ಪತ್ರಗಳಿಗೂ ಕೂಡ ಮಾನ್ಯತೆ ನೀಡ್ತಾ ಇಲ್ವಂತೆ, ನೀವು ಯಾವ ಕೆಲಸಗಳನ್ನು ಕೂಡ ಮಾಡ್ಕೊಡ್ತಾ ಇಲ್ವಂತೆ ಅಂತ ಏನು ದೂರುಗಳು ಬಂದಿದ್ವು, ಆ ಪ್ರಶ್ನೆಗಳಿಗೆ ಸಚಿವರು ಈಗ ತಬ್ಬಿಬ್ಬಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ಮುಂದೆ ಇಂತಹ ಸಮಸ್ಯೆಗಳನ್ನ ಈ ಕೆಲಸ ಮಾಡ್ಕೊಡಲ್ಲ, ಆ ಕೆಲಸ ಮಾಡ್ಕೊಡಲ್ಲ ಅಂತ ಹೇಳಿದ್ರೆ ಸುಮ್ನಿರಲ್ಲ ಅಂತ ಸಚಿವರಾದ ಸುರೇಶ್ ಜಮೀರ್ ಸುರ್ಜೇವಾಲಾಗೆ ಭರವಸೆ ಕೊಟ್ಟಿದ್ದಾರಂತೆ. ಇಲ್ಲ, ಸಚಿವರು ಶಾಸಕರು ಯಾರೇ ನಮ್ಮ ಹತ್ರ ಬಂದ್ರು ಅವರ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದಾರಂತೆ. ಕಳೆದ ಕೆಲವು ದಿನಗಳಿಂದ Congress High Command ಆದೇಶದ ಮೇರೆಗೆ Randeep Singh Surjewala ಬೆಂಗಳೂರಿಗೆ ಬಂದು ಇಲ್ಲಿ ಶಾಸಕರನ್ನ ಮಾತನಾಡಿ ಅಸಮಾಧಾನ ತಿಳಿಗೊಳಿಸುವ ಕೆಲಸ ಮಾಡಿದ್ರು. ಇದೀಗ ಮತ್ತೆ ಕೆಲಸ ಮಾಡದ ಸಚಿವರುಗಳ ಮೌಲ್ಯಮಾಪನ ಆಗಬೇಕು ಅನ್ನುವಂತ ಒಂದು ವಾದ ಕೂಡ ಕೇಳಿಬಂದಿತ್ತು. ಆ ಹಿನ್ನೆಲೆಯಲ್ಲಿ ಸುರ್ಜೇವಾಲ ಒಂದಷ್ಟು ಜನ ಸಚಿವರುಗಳನ್ನ ಕರೆಸಿ ಮಾತನಾಡ್ತಾ ಇದ್ದಾರೆ. ಸಚಿವರುಗಳಿಗೆ ಈ ಶಾಸಕರು ಏನ್ ಪ್ರಶ್ನೆ ಕೇಳಿದ್ದಲ್ಲ, ಇವ್ರು ಕೆಲಸ ಮಾಡ್ಕೊಡಲ್ಲ ಅಥವಾ ಸ್ಪಂದನೆನೇ ಇಲ್ಲ ಅಂತ ಆ ಎಲ್ಲ ಪ್ರಶ್ನೆಗಳನ್ನ ಒಡ್ಡುತ್ತಾ ಇದ್ದಾರೆ. ಅದಕ್ಕೆ ಸಚಿವರುಗಳು ತಬ್ಬಿಬ್ಬಾಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಕಾಂಗ್ರೆಸ್ನಲ್ಲಿ ಎಲ್ಲ ನೆಟ್ಟಿಗೆ ಮಾಡೋ ರಿಪೇರಿ ಕೆಲಸ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ, ಅದ್ರ ಜೊತೆಗೆ ಒಳಗಿನ ಆ ಕೋಲ್ಡ್ ವಾರ್ ಬಣ ರಾಜಕೀಯ ಇನ್ನೂ ಹಾಗೆ ಉಳಿದಿದ್ಯಾ ಅನ್ನುವಂತ ಪ್ರಶ್ನೆ ಕೂಡ ಹೇಳ್ತಾ ಇದೆ. ಸುರ್ಜೇವಾಲ ಅವರಿಂದ ಮಂತ್ರಿಗಳ ಮೌಲ್ಯಮಾಪನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು.